ಇಪ್ಪತ್ನಾಲ್ಕರಲ್ಲಿ ಎ I C ಅಧಿವೇಶನ ನಡೀತು. ಆ ಅಧಿವೇಶನದ ಅಧ್ಯಕ್ಷತೆಯನ್ನ ಮಹಾತ್ಮ ಗಾಂಧೀಜಿಯವರು ವಹಿಸಿದ್ರು. ಅದೊಂದು ವಿಶೇಷತೆ, ಯಾಕಂದ್ರೆ ಅಧ್ಯಕ್ಷರು ಪ್ರತಿ ವರ್ಷ ಬದಲಾಗ್ತಾ ಇರ್ತಾರೆ ಎ I C ಸಿನಲ್ಲಿ. ಈಗಲೂ ಕೂಡ ಎ I C ಅಧಿವೇಶನ ಆಗಿ ನಮ್ಮ ಕರ್ನಾಟಕದ ಮಲ್ಲಿಕಾರ್ಜುನ ಖರ್ಗೆ ಅವರಿದ್ದಾರೆ. ಒಂದು ಸುದೈವ ಇವತ್ತು ಕರ್ನಾಟಕದಲ್ಲಿ ನೂರು ವರ್ಷಗಳ ಹಿಂದೆ ಮಹಾತ್ಮ ಗಾಂಧೀಜಿಯವರ ನೇತೃತ್ವದ ಅಧಿವೇಶನ ನಡೀತು. ಅದೇ ದಿವಸ ಇವತ್ತು ನೂರು ವರ್ಷಗಳಾದ ನಂತರ ಕರ್ನಾಟಕದ ಸುಪುತ್ರ ಮಲ್ಲಿಕಾರ್ಜುನ ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿದ್ದಾರೆ. ಈ ಒಂದು ಸಮ್ಮೇಳನವನ್ನು ಅಲ್ಲಿ ಮಾಡಕ್ಕೆ ಹೊರಟಿದ್ದಾರೆ. ಹೋರಾಟ ಮಾಡಿದ ಕಾಂಗ್ರೆಸ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲೇ ಬಂದಿತ್ತು ಅಂತ ಜನಕ್ಕೆ ಗೊತ್ತಿದೆ. ಅದನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಆರ್ ಎಸ್ ಎಸ್ ನವರು ಮಾಡ್ತಿದ್ದಾರೆ. ಅದಕ್ಕೆ ನಾವು ಉತ್ತರವನ್ನು ಕೊಡ್ತೀವಿ ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ನಂತರ ಜೈ ಸಂವಿಧಾನ, ಜೈ ಅಂಬೇಡ್ಕರ್, ಜೈ ಭೀಮ್, ಅದನ್ನು ನಾವು ನೋಡ್ಬೋದು. ಕೇಂದ್ರದ ಗೃಹ ಮಂತ್ರಿಗಳು ಕಳೆದ ಅಧಿವೇಶನದಲ್ಲಿ ಏನ್ ಮಾತಾಡಿದ್ರು, ನೀವು ಅಂಬೇಡ್ಕರ್ ಜಪ ಮಾಡೋದನ್ನ ಯಾವ್ದಾದ್ರು ದೇವರ ಜಪ ಮಾಡಿದ್ರೆ ನಿಮಗೆ ಸ್ವರ್ಗ ಪ್ರಾಪ್ತಿ ಆಗ್ತಿತ್ತು. ನೀವು ಎಷ್ಟು ಸರಿ ಯಾರು ಜಪ ಮಾಡಿದ್ದೀರಿ? ಇಲ್ಲಿಯ ಸಂವಿಧಾನವನ್ನ ಇವತ್ತು ಅಂಬೇಡ್ಕರ್ ಅವರು ಕೊಡದೇ ಇದ್ದಿದ್ರೆ ಇವತ್ತು ಮೋದಿ ಅವರು ಪ್ರಧಾನಿ ಆಗಕ್ಕಾಗ್ತಿರ್ಲಿಲ್ಲ, ಅಮಿತ್ ಶಾ ಗೃಹ ಮಂತ್ರಿ ಆಗಕ್ಕಾಗ್ತಿರ್ಲಿಲ್ಲ. ಸಂವಿಧಾನದ ಅಡಿಯಲ್ಲಿ ಅವರು ಇವತ್ತು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿ, ಪ್ರಧಾನಮಂತ್ರಿಗಳಾಗಿ, ಗೃಹ ಮಂತ್ರಿಗಳಾಗಿ ಆ ಸಂವಿಧಾನವನ್ನ ಗೌರವಿಸಬೇಕಂತ ಸಮಯ ಬಂದಿದೆ. ಅವರು ಅಂಬೇಡ್ಕರ್ಗೆ ಮಾಡಿರ್ತಕ್ಕಂಥ ಅವಮಾನ, ಅದಕ್ಕೆ ನಾವು ಆ ಸಂವಿಧಾನವನ್ನು ಗೌರವಿಸ್ತಕ್ಕಂಥ ಒಂದು ಕಾರ್ಯವನ್ನ ಬೆಳಗಾವಿನಲ್ಲಿ ಬೃಹತ್ತಾಗಿ ತೋರಿಸ್ಬೇಕು ಅಂತ ಹೇಳಿ ಹೊರಟಿದ್ದಾರೆ. ಆ ಇಪ್ಪತ್ತೊಂದನೇ ತಾರೀಕು ಕಾರ್ಯಕ್ರಮ ಯಶಸ್ವಿ ಆಗಬೇಕು. ತಾವುಗಳು ಸಾಕಷ್ಟು ಸಂಖ್ಯೆಯಲ್ಲಿ ಹೊರಡಬೇಕು. ಸೂಚ್ಯವಾಗಿ ಜಗದೀಶ್ ಹೇಳಿದ್ದಾರೆ, ಇದಕ್ಕೆ ಯಾವುದೇ ವ್ಯವಸ್ಥೆಗಳಿಲ್ಲ, ನಾವು ಸ್ವಯಂ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತ. ಅದು ನೋಡೋಣ, ಸಾಕಷ್ಟು ಪ್ರಯತ್ನ ಮಾಡೋಣ. ಒಂದ್ ಎರಡು ಮೂರು ವೆಹಿಕಲ್ಗೆ ಏನಾದ್ರು ಮಾಡೋಣ. ಯಾಕಂದ್ರೆ ಬೆಳಗಾಂ ಬಹಳ ದೂರ ಇದೆ, ಬೆಂಗಳೂರು ಆಗಿದ್ರೆ ನಮ್ಗೆ ಹತ್ರ ಆಗೋದು, ಏನೋ ವೆಹಿಕಲ್ಗಳು ಬಹಳಷ್ಟು ಮಾಡ್ಬೋದಿತ್ತು. ಬೆಳಗಾಂ ಅಂದ್ರೆ ಹೋಗಿ ಬರಕ್ಕೆ ಒಂದು ಸಾವಿರ ಕಿಲೋಮೀಟರ್ ಆಗುತ್ತೆ, ಖರ್ಚು ವೆಚ್ಚಗಳು ಜಾಸ್ತಿ ಬರುತ್ತೆ. ನಾವೇನಾನ ಈ ಹಾಸನಲ್ಲಿ ಆದಾಗ ಏ ಬಸ್ಗಳು ಮಾಡೋಣ, ಹದಿನೈದು ಸಾವಿರ ರೂಪಾಯಿ ಒಂದು ಬಸ್ಸು ಅಂತ. ಈಗ ಒಂದು ಬಸ್ ಮಾಡ್ಬೇಕು ಅಂದ್ರೆ ಬೆಳಗಾವಿಗೆ ಐವತ್ತು ಸಾವಿರ ರೂಪಾಯಿ ಬೇಕು ಒಂದು ಬಸ್ಗೆ, ಬರೀ ಡೀಸೆಲ್ ಬಸ್ ಖರ್ಚು, ಮತ್ತೆ ಬಸ್ನಲ್ಲಿ ಇದ್ದರೆ ಡೀಸೆಲ್ ಊಟದ್ದು ಅದು ಜಾಸ್ತಿ ಆಗುತ್ತೆ. ಹಾಗಾಗಿ ದೂರ ತಿಂಡಿಗಳನ್ನ ಏನೋ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಸಾಕಷ್ಟು ಸಂಖ್ಯೆಯಲ್ಲಿ ಮಾಡ್ತೀವಿ, ಮಾಡೋಣ. ತಾವುಗಳು ಹೆಚ್ಚಿನ ನಿರೀಕ್ಷೆ ಮಾಡದೆ ವಾಹನದ ವ್ಯವಸ್ಥೆಯನ್ನ ಮಾಡ್ತೀವಿ. ಇನ್ನೆಲ್ಲ ಮಿಕ್ಕಿದ ವ್ಯವಸ್ಥೆಗಳನ್ನ ನೀವುಗಳು ಮಾಡ್ಕೊಬರೋ ನಿಟ್ಟಿನಲ್ಲಿ ಮಾಡಿದ್ರೆ ಆ ಥರ. ಯಾಕೆಂದ್ರೆ ಯಾರು ಅಪೇಕ್ಷೆ ಮಾಡಬಾರ್ದು, ನಿಲ್ಲಿಸ್ಬಿಟ್ಟು ಏನೇ ನಿಮ್ಗೆ ತಿಂಡಿ ಕೊಡಿಸ್ಲಿಲ್ಲ, ಊಟ ಕೊಡಿಸ್ಲಿಲ್ಲ ಅಂತೇಳಿ. ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ ಬೆಳಗಾಂನಲ್ಲಿ, ಆದ್ರೆ ಹೋಗೋ ಟೈಮ್ಗೆ ಇಲ್ಲಿ ನೀವೆಲ್ಲ ತಿಂಡಿ ತಿನ್ಕೊಂಡು ಹೊರಟ್ರೆ ಮಧ್ಯೆ ಎಲ್ಲಾದ್ರೂ ಒಂದು ಸಣ್ಣದ ವ್ಯವಸ್ಥೆ ಮಾಡಿಸ್ಬೋದು. ಮತ್ತೆ ಬರ್ಬೇಕಾದ್ರೆ ಬೇರೆ ಯಾವ ವ್ಯವಸ್ಥೆಗಳಿರಲ್ಲ.
ಬೇಡ ಸರ್, ಊಟದ್ದು ಯಾವ್ದು ಬೇಡ, ವೆಹಿಕಲ್ ವ್ಯವಸ್ಥೆ ಇದ್ರೆ ಸಾಕು.
ಹಾ, ಬೇರೆ ವ್ಯವಸ್ಥೆ ಇರಲ್ಲ ಸರ್.
ಬೇಡ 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 ಸರ್.
ದೇಶಪಾಂಡೆಯವರು ಈ ಕರ್ನಾಟಕದಲ್ಲಿ ಒಂದು ಅಧಿವೇಶನ ಆಗಬೇಕು ಅಂತ ಹೇಳಿ ಮಹಾತ್ಮ ಗಾಂಧಿಯವ್ರನ್ನ ಒತ್ತಾಯ ಮಾಡಿ ಇಲ್ಲಿ ಒಂದು ಎ I C C ಅಧಿವೇಶನವನ್ನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಾಡಿದರು. ಅದರ ನೆನಪಿಗಾಗಿ ಈಗ ನಮ್ಮ ಮಲ್ಲಿಕಾರ್ಜುನ ಖರ್ಗೆ ಅವರು ಎ I C C ಅಧ್ಯಕ್ಷರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಅಲ್ಲಿ ಒಂದು ಒಂದು ಬಾವಿ ಕೂಡ ಅಲ್ಲಿ ತೋಡಿದ್ರಂತೆ ಮಹಾತ್ಮ ಗಾಂಧಿಯವರು, ನೀರಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲ. ಆ ಬಾವಿನಲ್ಲಿ ಮೊನ್ನೆ ನಮ್ಮ ಕ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ನಮ್ಮ ಪಂಚ ಗ್ಯಾರಂಟಿ ಯೋಜನೆಯನ್ನ ಉದ್ಘಾಟನೆಯನ್ನ ಮಾಡಿದ್ದು. ಆ ಬಾವಿ ನೀರನ್ನ ಸೇದಿ ಭೂ ನೀರಿಗೆ ನೆಲಕ್ಕೆ ಹಾಕಿ ಎಲ್ಲ ಹೆಣ್ಮಕ್ಳುಗಳನ್ನು ಕರ್ಕೊಂಡೋಗಿ ಸ್ವಚ್ಛತೆಯನ್ನ ಮಾಡಿ ಒಂದು ಉತ್ತಮವಾದಂಥ ಕೆಲಸವನ್ನ ಆವತ್ತು ಕೆ ಪಿ ಸಿ ಸಿ ಅಧ್ಯಕ್ಷರು ಮಾಡಿ ಎಲ್ಲ ಹೆಣ್ಮಕ್ಳು ಕೂಡ ನೀರನ್ನ ಸೇದಿ ನೆಲದ ಮೇಲೆ ಹಾಕಿ ರಂಗೋಲಿಯನ್ನು ಬಿಟ್ಟು ಆ ಬಾವಿಗೆ ಒಂದು ಗೌರವವನ್ನು ಕೊಟ್ಟರು, ಮಹಾತ್ಮ ಗಾಂಧಿಯವರು ತೋಡಿದ ಬಾವಿ ಅಂತ. ಹಾಗೇನೆ ಮಹಾತ್ಮ ಗಾಂಧಿಯವರು ಅದೇ ಸಂದರ್ಭದಲ್ಲಿ ನಮ್ಮ ತುಮಕೂರಿಗೆ ಕೂಡ ಆಗಮಿಸಿದ್ದಾರೆ. ಮತ್ತು ತುಮಕೂರಿನ ನೀವು ಜೂನಿಯರ್ ಕಾಲೇಜ್ ಹತ್ರ ಒಂದು ಬಿಲ್ಡಿಂಗ್ ಇದೆ, ಆ ಅಲ್ಲಿ ಅವರು ತಂಗಿದಂಥ ಜಾಗ. ಮತ್ತೆ ತಿಪಟೂರಿನಲ್ಲಿ ಆಗಮಿಸಿದ್ದಾರೆ. ತಿಪಟೂರಿನಲ್ಲೂ ಕೂಡ ಅಲ್ಲಿ ಒಂದು ತಿಪಟೂರು ತಾಲೂಕು ಸಬರಮತಿ ಆಶ್ರಮ ಅಂತ ಮನೆ ಕೂಡ ಸರ್ವೋದಯ ಮಂಡಲದಿಂದ ಮಾಡಲಾಗ್ತದೆ. ಹೀಗೆ ಮಹಾತ್ಮ ಗಾಂಧಿಯವರು ಈ ದೇಶಕ್ಕೆ ಸ್ವತಂತ್ರ ಕೊಡಲಿಕ್ಕೆ ಏನು ಹೋರಾಟ ಮಾಡಿದ್ರು ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತಿದೆ. ಹಾಗೆ ಸಂವಿಧಾನದ ಈಗ ಮೊನ್ನೆ ಲೋಕಸಭೆಯಲ್ಲಿ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ ಏನಾಯಿತು ಅಂತ ಕೂಡ ಹೇಳಿದ್ದಾರೆ. ಇವೆಲ್ಲವುಗಳನ್ನ ಇಟ್ಕೊಂಡು ಸಂವಿಧಾನವನ್ನ ಇವತ್ತು ಏನು ಸ್ವತಂತ್ರಕ್ಕೋಸ್ಕರ ಹೋರಾಡಿತು ಕಾಂಗ್ರೆಸ್ಸು, ಆ ಕಾಂಗ್ರೆಸ್ಸೇ ಉಳಿಸ್ಬೇಕಾಗಿತ್ತು ಈ ಸಂವಿಧಾನವನ್ನ, ಗಾಂಧಿ ಚಿಂತನೆಯನ್ನ, ಅಂಬೇಡ್ಕರ್ ಚಿಂತನೆಯನ್ನ. ಅದಕ್ಕೋಸ್ಕರ ಒಂದು ಅಧಿವೇಶನವನ್ನ ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲರೂ ಕೂಡ ಖಂಡಿತವಾಗ್ಲೂ ಕೂಡ ಭಾಗವಹಿಸಬೇಕು. ಅದಕ್ಕೆ ಈಗಾಗಲೇ ಹೇಳಿದ್ದಾರೆ, ನಮ್ಮನ್ನ ಸಭೆ ಕರೆದಿದ್ರು ಚಿಕ್ಕಣ್ಣವರು ಸಾಹೇಬರು, ನಾವೆಲ್ಲ ಹೋದಂತ ಬೆಂಗಳೂರಿನಲ್ಲಿ ಸಭೆ ಮತ್ತೆ ತುಮಕೂರು ಸಭೆಯಲ್ಲೂ ಕೂಡ ವಾಲಂಟಿಯರ್ ಆಗಿ ಮೂರು ಜನ ಬರಕ್ಕೆ ಹೇಳಿ, ಏನ್ ನಾಮಿನಿ ಆಗಿದ್ದೀರಾ ಅವರು ಕಡ್ಡಾಯವಾಗಿ ವಾಲಂಟಿಯರ್ ಆಗಿ ಬರಬೇಕು. ಏನು ಘಟಕಗಳ ಅಧ್ಯಕ್ಷಗಳು ಮತ್ತೆ ಅವರ ಟೀಮ್ ಏನಿದೆ ಅದು ಕೂಡ ಬರಬೇಕು. ರಾಜ್ಯ ಮಟ್ಟದ ನಾಯಕರಿರ್ಬೋದು, ಜಿಲ್ಲಾ ಮಟ್ಟದ ಸಂಘಟನೆ ಕಾರ್ಯದರ್ಶಿಗಳು ಮತ್ತೆ ಕಾರ್ಯದರ್ಶಿಗಳಾಗಿರುವಂಥ ಉಪಾಧ್ಯಕ್ಷರಾಗಿರುವಂಥವ್ರು ಕೂಡ ಬರಬೇಕು ಅಂತ ಕನಿಷ್ಠ. ಯಾಕೆ ಅಂದ್ರೆ ಯಾರು ಹೋಗಿದ್ರು, ನಾವು ಯಾರು ಹೋಗಿದ್ರು ಕೂಡ ಅಲ್ಲಿ ಕಾರ್ಯಕ್ರಮ ನಡೆಯುತ್ತೆ, ಅವ್ರು ಡಿ ಕೆ ಶಿವಕುಮಾರ್ ಸರ್ ಹೇಳಿದ್ದು. ಆದ್ರೆ ನಾವು ಹೋಗಿದ್ದು ನಾವು ಅಲ್ಲಿಗೆ ಒಂದು ಸಾಕ್ಷಿ ಗುಡ್ಡೆ ಹಾಕ್ತೀವಿ, ನಾವು ಕೂಡ ಇಂಥ ಉತ್ತಮವಾದಂಥ ಕಾರ್ಯಕ್ರಮದಲ್ಲಿ ಭಾಗ.
ಎಲ್ಲ ನಮ್ಮ ಎ ಸಿ ಸಿ ಎಲ್ಲ ಇವರು ಬರ್ತಾರೆ, ಸೋನಿಯಾ ಗಾಂಧಿ ಅವರು ಬರ್ತಾರೆ, ರಾಹುಲ್ ಗಾಂಧಿ ಅವರು ಬರ್ತಾರೆ, ಮತ್ತೆ ಪ್ರಿಯಾಂಕಾ ಗಾಂಧಿ ಅವರು ಬರ್ತಾರೆ, ಆಮೇಲೆ ಮತ್ತೆ ಏನು ಎಲ್ಲ ಎ ಸಿ ಸಿ ಇವರಿದ್ದಾರೆ ಅವರೆಲ್ಲ ಬರ್ತಾರೆ, ಸುರ್ಜೇವಾಲಾ ಅವರು ಬರ್ತಾರೆ, ನಮ್ಮ ಮುಖ್ಯಮಂತ್ರಿಗಳು ಭಾಗವಹಿಸ್ತಾರೆ, ಮತ್ತೆ ಕೆ ಪಿ ಸಿ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಡಿ ಕೆ ಶಿವಕುಮಾರ್ ಎಲ್ಲ ಮಂತ್ರಿಗಳು ಭಾಗವಹಿಸ್ತಾರೆ. ಇದೊಂದು ಐತಿಹಾಸಿಕ ಕಾರ್ಯಕ್ರಮ, ಬಹಳ ಚೆನ್ನಾಗಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಕಾರಣ ಇಷ್ಟೇ, ಏನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ, ಮತ್ತೆ ನಾಮಿನಿ ಸದಸ್ಯರುಗಳಿದ್ದಾರೆ, ಮುಂಚೂಣಿ ಘಟಕದ ಅಧ್ಯಕ್ಷರುಗಳು ಮತ್ತೆ ಪದಾಧಿಕಾರಿಗಳಿದ್ದಾರೆ, ಎಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನು ನೋಡ್ಲಿ. ಈ ಕಾರ್ಯಕ್ರಮ ಹಿಂದೆ ನೂರು ವರ್ಷದಿಂದ ಆಗಿರ್ತಕ್ಕಂಥ ಕಾರ್ಯಕ್ರಮ ಮತ್ತೆ ಮುಂದಿನ ಒಂದು ಪೀಳಿಗೆಗೆ ಆ ಕಾರ್ಯಕ್ರಮದ ಒಂದು ಜ್ಞಾಪಕ ಬರಲಿ. ಈ ಗಾಂಧೀಜಿಯವರು ಏನ್ ಮಾಡಿದ್ರು ನಮ್ಮ ದೇಶಕ್ಕಾಗಿ, ನಮ್ಗಾಗಿ ಏನ್ ಮಾಡಿದ್ರು, ಕಾಂಗ್ರೆಸ್ಗಾಗಿ ಏನ್ ಮಾಡಿದ್ರು ಅಂತಕ್ಕಂಥ ಅನೇಕ ವಿಚಾರಧಾರೆಗಳು ಅಲ್ಲಿ ಚರ್ಚೆ ಆಗ್ತದೆ. ಆ ವಿಚಾರಧಾರೆಗಳು ಒಬ್ಬರಿಂದ ಒಬ್ರಿಗೆ ಬಂದಾಗ ಏನಾಗುತ್ತೆ, ಅವಾಗ ಏನಾಗುತ್ತೆ, ಅದು ಮುಂದೆ ಮುಂದಿನ ಪೀಳಿಗೆಗೂ ಸಹ ಅರ್ಥ ಆಗ್ತಕ್ಕಂಥ ಗಾಂಧೀಜಿಯವರು ಇದ್ರು, ನಮಗೆ ಸ್ವತಂತ್ರ ತಂದುಕೊಟ್ರು, ಅದರಿಂದ ನಮಗೆ ಸ್ವತಂತ್ರ ಸಿಕ್ಕಿದೆ. ಅಲ್ಲಿ ಜೈ ಬಾಪು, ಜೈ ಭೀಮ್ ಮತ್ತು ಜೈ ಸಂವಿಧಾನ ಈ ಮೂರು ಸಹ ಉಳಿಬೇಕು ಅಂತಕ್ಕಂಥದ್ದು. ಇವತ್ತು ಬಿಜೆಪಿ ಸರ್ಕಾರ ಏನ್ ಮಾಡ್ತಿದೆ, ಸಂವಿಧಾನವನ್ನೇ ತೆಗೆದಾಕ್ತಕ್ಕಂಥ ಒಂದು ಪರಿಸ್ಥಿತಿ ತಂದು ನಿಲ್ಲಿಸಿದೆ. ಅದು ಮುಂದೆ ಒಂದಿನ ಆಗ್ಬೋದು ಅಂತಕ್ಕಂಥ ಉದ್ದೇಶದಿಂದ ಈಗ ಎಲ್ರಿಗೂ ಸಹ ಅದು ಅರ್ಥ ಆಗ್ಬೇಕು, ಸಂವಿಧಾನ ಅಂದ್ರೆ ಏನು ಅಂತ ಅರ್ಥ ಆಗ್ಬೇಕು, ಅದರಲ್ಲಿ ಏನೇನು ವ್ಯವಸ್ಥೆಗಳು ಇದಾವೆ, ಏನೇನು ಅಡಕಾಗಿದಾವೆ ಅಂತಕ್ಕಂಥದ್ದು ಅರ್ಥ ಆಗ್ಬೇಕು ಅಂತಕ್ಕಂಥ ಉದ್ದೇಶ ಒಂದು. ಆಮೇಲೆ ಗಾಂಧೀಜಿಯವರು ಸ್ವತಂತ್ರ ಬರೋದಕ್ಕೆ ಏನೇನು ಮಾಡಿದ್ರು, ಜೈ ಬಾಪು ಏನೇನು ಮಾಡಿದ್ರು, ಯಾವ ರೀತಿ ಸ್ವತಂತ್ರವನ್ನು ತಂದುಕೊಟ್ರು, ಅಹಿಂಸಾ ಮಾರ್ಗದಲ್ಲಿ ಯಾವ ರೀತಿ ಸ್ವತಂತ್ರ, ಇದೆಲ್ಲ ವಿಚಾರ ಅಲ್ಲಿ ಚರ್ಚೆ ಆಗುತ್ತೆ. ಮತ್ತೆ ಜೈ ಭೀಮ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನವನ್ನು ರಚನೆ ಮಾಡ್ಬೇಕಾದ್ರೆ ಎಲ್ಲ ಕಷ್ಟಪಟ್ಟರು. ಅವ್ರ ಕಷ್ಟ ಎಷ್ಟು, ಇವತ್ತು ನಾವು ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದೀವಿ ಅಂದ್ರೆ ಅಂಬೇಡ್ಕರ್ ಸಂವಿಧಾನನೇ ಬಹಳ ಮುಖ್ಯ.